Hello friends, welcome back to my channel. ಎಲ್ಲರೂ ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಾ. ಎಸ್, ನಿಪ್ಪಟ್ಟು ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಇಲ್ಲಿ ಏನು ತೊಗೊತಾ ಇದ್ದೀನಿ, ಒಂದು ಕಪ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಕಪ್ನಷ್ಟು ಅದೇ ಬೌಲಿಂದ ಕಡಲೆ ಹಿಟ್ಟು, ಬೇಸನ್ ಅಂತೀವಲ್ವ ಆ ಹಿಟ್ಟು, ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಬಂದುಬಿಟ್ಟು ಒಂದು ಕಪ್ ಇದು ಶೇಂಗಾ ಮತ್ತು ಇದು ಪುಟಾಣಿ ಎರಡನ್ನೂ ಒಂದು ಮುಕ್ಕಾಲು ಮುಕ್ಕಾಲು ಕಪ್ ತೊಗೊಂಡಿದ್ದೆ. ಸೊ ಇವೆರಡನ್ನೂ ಸ್ವಲ್ಪ ಅಚ್ಚುಬೆಚ್ಚಗೆ ಮಾಡಿ ಪೌಡ್ರ್ ಮಾಡಿ ಕೋರ್ಸಾಗಿ ಮಾಡಿದ್ದೀನಿ, ಫೈನ್ ಪೌಡ್ರ್ ಥರ ಮಾಡಿಲ್ಲ, ಸ್ವಲ್ಪ ಕಾಳು ಕಾಳು ಥರ ಅನಿಸುತ್ತೆ ಅದೇ ಈ ಥರ. ಸೊ ನುಚ್ಚಾಗಿ ಮಾಡಿದ್ದೀನಿ, ಫೈನ್ ಪೌಡ್ರ್ ಥರ ಮಾಡಿಲ್ಲ. ಸೊ ಅದೇ ರೀತಿ ಇದು ಶೇಂಗಾ ಕೂಡ ಹುರಿದ್ಬಿಟ್ಟು ಇದನ್ನು ಕೂಡ ಮಿಕ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಇದಕ್ಕೆ ಇವು ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ ಮೇನಾಗಿ ಇದು ಹಾಕಬೇಕು. ನೆಕ್ಸ್ಟ್ ಏನು ಹಾಕಬೇಕು ಅಂತ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದರಿಂದ ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ನಾನು ಟ್ರೈ ಮಾಡಿ ನೀವು ಕೂಡ ಅಂತ ಹೇಳ್ತೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಖಾರದ ಪುಡಿ ಒಂದು ಚಮಚ, ನೋಡ್ಕೊಂಡು ಹಾಕ್ಕೊಳ್ಳಿ ಸ್ವಲ್ಪ. ಮತ್ತು ನಾವು ಮಿಕ್ಸ್ ಮಾಡಿದ ಮೇಲೂ ಕಡಿಮೆ ಆದರೆ ಉಪ್ಪು ಮತ್ತು ಖಾರ ಮತ್ತೆ ಹಾಕ್ಕೊಳ್ಬೋದು. ಇದಕ್ಕೆ ಬಂದುಬಿಟ್ಟು ಒಂದರಿಂದ ಒಂದು ಕಾಲು ಚಮಚದಷ್ಟು ಜೀರಾ ಹಾಕ್ಕೊಳ್ತಿದ್ದೀನಿ. ಜೀರಾ ಪೌಡ್ರ್ ಇದೆ ಅಂತ ಅಂದರೆ ಜೀರಾ ಪೌಡ್ರು, ಅಥವಾ ಅಜ ಅಜ್ವಾಯಿನ್ ಪೌಡ್ರ್ ಇದೆ ಅಂತ ಅಂದರೆ ಇದು ಓಮ್ ಕಾಳು ಸಣ್ಣ ಕಾಳು ಅಂತೀವಲ್ವ ಅದು ಇತ್ತು ಅಂದರೆ ಅದನ್ನು ಕೂಡ ಹಾಕ್ಬೋದು. ಟೇಸ್ಟಿನ ಫ್ಲೇವರ್ ಇನ್ನೂ ಸಖತ್ತಾಗಿ ಬರುತ್ತೆ. ಸೊ ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಎರಡನ್ನೂ ತೊಳೆದು ಹೆಚ್ಚಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಹಾಕ್ಕೊಳ್ತಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾ ಇದು ಮಾಡಿದ ಮೇಲೆ ನನ್ನ ಮಗಳು ಕೂಡ ತುಂಬಾ ಇಷ್ಟಪಟ್ಟು ತಿಂದಳು, ತುಂಬ ಟೇಸ್ಟಿಯಾಗಿದೆ ಮಮ್ಮಿ ಅಂತ. ಅದೇ ರೀತಿ ಮಕ್ಕಳು ದೊಡ್ಡವ್ರಿಗೂ ಎಲ್ರಿಗೂ ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ. ಇವಾಗ ಚಳಿಗಾಲ ಬೇರೆ, ಸಂಜೆ ಟೈಮ್ ತಿನ್ನ ಸಂಜೆಗೆ ಸ್ನ್ಯಾಕ್ಸ್ ಥರ ತಿಂದ್ಬಿಟ್ಟು ಒಂದು ಸ್ವಲ್ಪ ಟೀ ಕಾಫಿ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಮನೆಯಲ್ಲಿ ಅಂತ ಹೇಳ್ತೀನಿ. ಮಾಡಿಬಿಟ್ಟು ಹೇಗೆ ಬಂತು ಅಂತ ನನಗೆ ತಿಳಿಸೋದಕ್ಕೆ ಕಾಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇದಕ್ಕೆ ಬಿಳಿ ಎಳ್ಳು ಹಾಕೋಬೋದು, ಕಪ್ಪೆಳ್ಳು ಹಾಕೋಬೋದು. ನಾನು ಒಂದು ಸ್ಪೂನಷ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಆಮೇಲೆ ಒಂದರಿಂದ ಒಂದು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ಒಂದು ಎರಡು ಎರಡೂವರೆ ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ಪೂನಷ್ಟು ಎಣ್ಣೆನೂ ಹಾಕ್ಕೊಳ್ತೀನಿ. ಎಣ್ಣೆ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಹಾಕಿರೋಂಥ ತುಪ್ಪ ಎಣ್ಣೆ ಎಲ್ಲದೂ ಹಿಟ್ಟಿಗೆ ಎಲ್ಲ ಹಿಟ್ಟಿಗೂ ಅದು ಸ್ಪ್ರೆಡ್ ಆಗಬೇಕು. ಆ ರೀತಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು.
ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಈ recipe ಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ನನಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾ ಬರಬೇಕು. ಅದು ತುಪ್ಪ, ಎಣ್ಣೆ ಎಲ್ಲದೂ ಎಲ್ಲದಕ್ಕೂ ಮಿಕ್ಸ್ ಆಗಬೇಕು, ಎಲ್ಲ ಹಿಟ್ಟಿಗೂ ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಸಂಜೆಗೆ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ನಾನು ಈ ಥರ ಎಲ್ಲ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ, ಈ ಗೋಧಿ ಹಿಟ್ಟು ನಾವು ಚಪಾತಿಗೆ ಕಲಿಸ್ಕೊಳ್ತೀವಲ್ವ, ಆ ರೀತಿ ಕಲಿಸ್ಕೊಂಡ್ರೂ ಸಾಕಾಗುತ್ತೆ. ಆ ಥರ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ಬೇಕು. ಇನ್ನೊಂದು ಸ್ವಲ್ಪ ಗಟ್ಟಿ ಇದೆ ಅನ್ನಿಸ್ತಾ ಇದೆ ಇದು. ಇನ್ನೊಂದು ಚೂರು ನೀರು ಹಾಕಿ ಬೇಕಾದರೆ ಮಾಡ್ಕೊಳ್ಬೋದು. ಈ ಥರ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಿ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ಹಾಂ, ಈ ಥರ ಮೆತ್ತಗೆ ಬರಬೇಕದು, ಮೆತ್ತಗೆ ಬರಬೇಕು. ನೆಕ್ಸ್ಟ್ ಬಂದು ಇವಾಗ ಇದಾಯಿತು, ಇದನ್ನು ಎತ್ತಿಟ್ಬಿಡೋಣ. ಎತ್ತಿಟ್ಟು ಇದು ವಿಡಿಯೋ ಆಗ್ತಾಯಿದೆ ಅಂದ್ಕೊಂಡೆ, ಆಗಿರಲಿಲ್ಲ, ಸಾರಿ, ಮತ್ತೆ ತೋರಿಸ್ತೀನಿ ಒಂದು ನಿಮಿಷ. ಒಂದು ನಿಂಬೆ ಹಣ್ಣನ್ನು ಹಣ್ಣಿನ ಗಾತ್ರದ ತೊಗೊಂಡ್ರೆ ಸಾಕಾಗುತ್ತೆ ಹಿಟ್ಟನ್ನು. ಈ ಥರ ಒಂದು ಚಿಕ್ಕ ನಿಂಬೆ ಹಣ್ಣಿನ ಗಾತ್ರದ ಹಿಟ್ಟನ್ನು ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಮೆತ್ತಗೆ ಮಾಡಿ ಈ ಥರ ಕೈಯಲ್ಲೇ ತಟ್ಬಿಡ್ಬೋದು ನಾವು, ಅದನ್ನೇನು ಬೇರೆ ಏನು ಇದು ಮಾಡೋದು ಕೆಲಸ ಇಲ್ಲ, ಉದ್ದೋದು ಆ ಥರ ಏನು ಕೆಲಸ ಇಲ್ಲ. ಕೈಯಿಂದನೇ ಸ್ವಲ್ಪ ನೀರು ಹಾಕ್ಕೊಂಡು ಮೆತ್ತ ಮೆತ್ತಗೆ ಮಾಡ್ಕೊಂಡು ಹಿಂಗೆ ತಟ್ ತಾಲಿಪಟ್ಟು ತಟ್ತೀವಲ್ವ, ಆ ಥರ ತಟ್ಬಿಟ್ರೂ ಸಾಕಾಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ರೌಂಡಾಗೂ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಒಡೆಯೋದು ಆ ಥರ ಎಲ್ಲ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೀವು ಈ ಥರ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇವಾಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಬಿಸಿ ಆಗಲಿ. ಚೆನ್ನಾಗಿ ಬಿಸಿ ಆದಮೇಲೆ ನಾವು ಮಾಡಿ ತಟ್ಟಿ ಇಟ್ಕೊಂಡಿದ್ದೀವಲ್ವ ನಿಪ್ಪಟ್ಟು, ಅದನ್ನೆಲ್ಲದನ್ನು ಒಂದೊಂದೇ ಹಾಕ್ತಾ ಬರೋಣ. ಈ ಥರ ಹಾಕ್ತಾ ಬನ್ನಿ. ಈ ಥರ ನಾವು ಮಾಡಿ ಲಟ್ ತಟ್ಟಿ ಇಟ್ಕೊಂಡಿದ್ದೆಲ್ಲ ನಿಪ್ಪಟ್ಟನ್ನು ಹಾಕ್ಬಿಡೋಣ. ಸೊ ಇವಾಗ ನೋಡಿ ಬಬಲ್ಸ್, ಗುಳ್ಳೆಗಳು ತುಂಬಾ ಬರ್ತಾಯಿದೆ. ಇದು ಈ ಥರ ತುಂಬ ಬರೋ ಬರೋವಾಗ ನಾವು ಇದನ್ನು ಮುಟ್ಟಕ್ಕೆ ಹೋಗ್ಬಾರ್ದು. ಯಾವಾಗ ನಾವು ಇದನ್ನು ತಿರುಗಿಸ್ಬೇಕು ಅಂತ ಅಂದರೆ ಈ ಬಬಲ್ಸ್ ಎಲ್ಲ ಬರೋದು ಕಡಿಮೆ ಆಗುತ್ತೆ. ಆವಾಗ ನಾವು ಇದನ್ನು ಬೇಕಾದರೆ ತಿರುಗಿಸ್ಕೊಳ್ಬೋದು. ಅವಾಗ ಹಾಗೆ ಮಾಡೋದ್ರಿಂದ ಏನಾಗುತ್ತೆ, ಆ ಸೈಡ್ ಚೆನ್ನಾಗಿ ಬೆಂದಿರೋದ್ರಿಂದ ಅದು ಕಟ್ಟಾಗೋದಿಲ್ಲ, ಮುರಿಯೋದಿಲ್ಲ, ತುಂಬ ಚೆನ್ನಾಗಿ ಫ್ರೈ ಆಗಿರುತ್ತೆ ಮಾತ್ರ. ನಾನು ಎಂಡಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂತು ಅಂತ. ಈ ಥರ ಚೆನ್ನಾಗಿ ಹಾಗೆ ಕುದಿಯೋದಕ್ಕೆ ಬಿಟ್ಬಿಡಿ.
ಸೊ ಇವಾಗ ಈ ಚೆನ್ನಾಗಿ ಇದಾದಮೇಲೆ ಬಬಲ್ಸ್ ಎಲ್ಲ ಬರೋದು ಕಡಿಮೆ ಆಗಿದೆ ಸ್ವಲ್ಪ. ಇವಾಗ ಇದನ್ನು ತಿರುಗಿಸ್ಕೊಳ್ಳೋಣ. ಸೊ ಕಟ್ಟಾಗೋದಿಲ್ಲ. ಇನ್ನೊಂದು ಸ್ವಲ್ಪ ಈ ಥರ ಎಲ್ಲ ಮಾಡಿ ಚೆನ್ನಾಗಿ ತಿರುಗಿಸ್ಕೊಂಬಿಡಿ. ಚೆನ್ನಾಗಿ ಫ್ರೈ ಆಗಿರುತ್ತೆ, ಕರುಮ್ ಕುರುಮ್ ಅಂತ ಇರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ. ಈ ಥರ ತಿರುಗಿಸ್ಕೊಂಡು ಮತ್ತೆ ಅದನ್ನು ಉಲ್ಟಾ ಬೇಯಿಸೋದಕ್ಕೆ ಬಿಟ್ಬಿಡಿ. ಮತ್ತೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊಳ್ತೀನಿ. ಸೊ ಈ ಥರ ಮಾಡಿ ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಟ್ಬಿಡಿ. ತುಂಬ ಚೆನ್ನಾಗಿ ಬಂದಿರುತ್ತೆ. ಇವಾಗ ಇದು ರೆಡ್ ಆಗ್ತಾ ಇದೆ. ಸೊ ಈ ಥರ ಮಾಡಿಕೊಂಡು ಈ ಥರ ನಾನು ತೆಕ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿ ಬೆಂದಿದೆ. ಇವಾಗಿದು ತುಂಬ ಕ್ರಿಸ್ಪಿಯಾಗಿ ಕೂಡ ಆಗಿದೆ. ನಾನೊಂದು ಸ್ವಲ್ಪ ದಪ್ಪ ಮಾಡ್ಕೊಂಡಿದ್ದೀನಿ. ದಪ್ಪ ಮಾಡಿಕೊಂಡ್ರೂ ಪರವಾಗಿಲ್ಲ, ಮುರಿದಿಲ್ಲ ಏನೂ ಇಲ್ಲ, ಚೆನ್ನಾಗೂ ಬೆಂದಿದೆ ನೋಡಿ. ಈ ಥರ ಬಂದಿದೆ. ಇವಾಗ ನಾನು ನಿಮಗೆ ಬೇಕಾದರೆ ತೋರಿಸ್ತಿದ್ದೀನಲ್ವ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಈ ಥರ ಸೌಂಡ್ ಕೂಡ ತುಂಬ ನೋಡಿ ಈ ಥರ ಚೆನ್ನಾಗಿ ಬೆಂದಿದೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಯಾವಾಗಲೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತೀನಿ. So thanks for watching. Bye friends.